ಸೊ ನಮ್ಮ ರೂಮ್ ಅಂತೂ ಕಂಪ್ಲೀಟಾಗಿ ಸ್ನ್ಯಾಕ್ಸಿಗೆ ಅಂತ ಹೇಳಿಬಿಟ್ಟು.
ಎಲ್ಲ ಕ್ಲೀನ್ ಮಾಡಿದೆ. ಇನ್ನು ಅದಾದಮೇಲೆ ಮುದ್ದೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ.
Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಟೆನ್ ತರ್ಟಿ ಆಗ್ತಾಯಿದೆ. ಸೊ ಟೆನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಂತೂ ಫುಲ್ ಕೆಲಸ ಇತ್ತು. ನಿನ್ನೆ ಕೂಡ ಕೆಲಸ ಮಾಡಿದ್ದೀನಲ್ವ, ಎಲ್ಲ ಕಬೋರ್ಡ್ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಸೊ ನಮ್ಮ ರೂಮ್ ಅಂತೂ ಕಂಪ್ಲೀಟಾಗಿ ಆರ್ಗನೈಸ್ ಆಗಿಬಿಟ್ಟಿದೆ. ಪ್ರತಿಯೊಂದು ಬಟ್ಟೆ ಕೂಡ ಚೆನ್ನಾಗಿ ನೀಟಾಗಿ ಮಡ್ಚಿಟ್ಬಿಟ್ಟಿದ್ದೀನಿ. ಸೊ ಇವತ್ತಂತೂ ಅಪ್ಪು ಅಮ್ಮಂದು ರೂಮ್ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿದೆ. ಅದಿಷ್ಟು ಕ್ಲೀನ್ ಮಾಡ್ಕೊಂಡ್ರಾಯಿತು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಸೊ ಇವತ್ತಿನ ಬೆಳಿಗ್ಗೆ ಬಂದುಬಿಟ್ಟು ಚಪಾತಿ ಮಾಡಿದ್ದೆ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ದಾಲ್ ಮಾಡಿದ್ದೆ. ಸೊ ಅದು ದಾಲ್ ಅಂದರೆ ಇಬ್ಬರಿಗೆ ತುಂಬ ಇಷ್ಟ. ಹಾಗಾಗಿ ಅವರು ಹೇಳಿ ಮಾಡಿಸ್ಕೊಂಡು ಹೋಗಿದ್ದಾರೆ. ನಾನು ಬೇರೆ ಬೇರೆ ಏನರ ಮಾಡ್ತೀನಿ ಅಂತ ಹೇಳಿದೆ. ಬಟ್ ಬೇಡಮ್ಮ, ನನಗೆ ದಾಲೇ ಮಾಡು, ನನಗೆ ಅದು ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಹೇಳ್ದ. ಹಾಗಾಗಿ ಚಪಾತಿ ಮತ್ತು ದಾಲ್ ಮಾಡಿದ್ದೀನಿ. ಇನ್ನು ಸ್ನ್ಯಾಕ್ಸಿಗೆ ಅಂತ ಹೇಳಿಬಿಟ್ಟು ಮಿಕ್ಚರ್ ತಂದಿದ್ನಲ್ಲ, ಮಿಕ್ಚರ್ ಆ್ಯಂಡ್ ಬಿಸ್ಕೆಟ್ಸ್ ಇಟ್ಟಿದ್ದೀನಿ. ಮತ್ತೆ ಬೇರೆ ಏನೂ ಇಟ್ಟಿಲ್ಲ, ಯಾಕಂದರೆ ಡೈಲಿ ಬೇರೆ ಬೇರೆ ತಿಂತಾ ಇರಬೇಕು. ಅದ್ರ ಜೊತೆಗೆ ಮತ್ತೆ ತರಕಾರಿ ಅಂತ ಹೇಳಿದ್ರೆ ಮೆಂತ್ಯ ಪಲ್ಯ ಇಟ್ಟಿದ್ದೀನಿ ಒಂದು ಬಾಕ್ಸಲ್ಲಿ. ಸೊ ಏನಾದರೂ ಒಂದು ಸ್ವಲ್ಪ ಏನಾದರೂ ತರಕಾರಿ, ಕ್ಯಾರೆಟು ಅಥವಾ ಸೌತೆಕಾಯಿ, ಆಮೇಲೆ ಏನಾದರೂ ಒಂದು ತರಕಾರಿದು ಅಂಶನ ಒಂದು ಬಾಕ್ಸಲ್ಲಿ ಇಟ್ಟಿರ್ತೀನಿ. ಸೊ ಅವ್ರಿಗೆ ಇಷ್ಟ ಆದರೆ ತಿಂದಿರ್ತಾರೆ, ಇಲ್ಲದೆ ಹೋದರೆ ಇಲ್ಲ. ಸೊ ಹಾಗಾಗಿ ಇವತ್ತಿನ ಟಿಫಿನ್ ಬಂದುಬಿಟ್ಟು ಅದು ಮಾಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಕಾಳಿನ ಪಲ್ಯ ಮಾಡಿದ್ದೆ. ಸೊ ಎಲ್ಲ ಕಾಳುಗಳನ್ನು ನೆನೆ ಇಟ್ಟು ಮೊಳಕೆ ಬಂದಮೇಲೆ ಅದಕ್ಕೆ ಉಪ್ಪು ಹಚ್ಚಿ ಬಾಕ್ಸಿಗೆ ಹಾಕಿ ಕೊಟ್ಟಿದ್ದೀನಿ. ಸೊ ಇಷ್ಟ ಆದರೆ ತಿಂತಾರೆ ಅಂತ ಹೇಳಿ ಮಾಡಿದ್ದೀನಿ. ಬಟ್ ಏನಂತಂದರೆ ಮನೆಯಲ್ಲಿ ತಿಂದೇ ಇರೋದು ಹೋಗಿ ಸ್ಕೂಲಲ್ಲಿ ತಿಂತಾರೆ. ಹಾಗಾಗಿ ಸೊ ಅವ್ರು ಯಾವತ್ತು ತಿನ್ನಲ್ಲ ಅಂತ ಹೇಳ್ತಾರೋ ಅದನ್ನು ನಾನು ಡಬ್ಬಿಗೆ ಹಾಕಿ ಕಳಿಸ್ತೀನಿ. ಅಲ್ಲಿ ನೀಟಾಗಿ ಕಂಪ್ಲೀಟಾಗಿ ಅದೆಲ್ಲ ತಿಂದುಬಿಟ್ಟು ಬರ್ತಾರೆ. ಸೊ ಇವತ್ತು ಒಂದು ತ್ರೀ ಟೂ ಡೇಸ್ ಆದಮೇಲೆ ಸ್ಕೂಲ್ ರಜೆ ಇರುತ್ತೆ. ಹಾಗಾಗಿ ಸೊ ಇವತ್ತು ನಮ್ಮ ಊರಿಗೆ ಹೋಗಬೇಕು ಅಂತ ಹೇಳಿಬಿಟ್ಟು, ಇವತ್ತೇನಲ್ಲ ಒಂದು ಟೂ ಡೇಸ್ ಆದಮೇಲೆ ಊರಿಗೆ ಹೋಗಬೇಕು ಅಂತೇಳಿ ಸೊ ಎಲ್ಲ ಪ್ಯಾಕಿಂಗನ್ನು ಮಾಡ್ತಾಯಿದ್ದೀನಿ. ಅದರಲ್ಲೂ ನಿನ್ನೆ ರೇಷನ್ ತೊಗೊಂಡು ಬಂದಿದ್ನಲ್ಲ, ನನಗೆ ಸಿಕ್ಕಾಪಟ್ಟೆ ತೊಗೊಂಡು ಬಂದಿದ್ದೆ. ಬಟ್ ಅದರಲ್ಲಿ ಈಗ ಹೇಗೂ ಊರಿಗೆ ಹೋಗ್ತಾಯಿದ್ದೀನಿ. ಹಾಗಾಗಿ ನಮ್ಮ ಅತ್ತೆಗೆ ಒಂದು ಸ್ವಲ್ಪ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹೋಗಲಿಲ್ಲ ಅಂತಂದರೆ ತೊಗೊಂಡು ಹೋಗ್ತಾ ಇರಲಿಲ್ಲ. ಬಟ್ ಊರಿಗೆ ಹೋಗ್ತಾ ಇರೋದ್ರಿಂದ ಅವರಿಗೆ ಅಲ್ಲಿ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಸೊ ಇಲ್ಲಿಂದ ತೊಗೊಂಡು ಹೋಗಿ ಸ್ವಲ್ಪ ಕೊಟ್ಟನೆ ಅಂತಂದರೆ ನಡೆಯುತ್ತೆ. ಹಾಗಾಗಿ ಅವರು ಕೂಡ ಫೋನ್ ಹಚ್ಚಿ ಹೇಳಿದರು, ಏನಾದರೂ ತೊಗೊಂಡು ಬಂದಿದ್ದರೆ ನನಗೂ ಸ್ವಲ್ಪ ತೊಗೊಂಡು ಬಾ ಅಂತ ಹೇಳಿ ಹೇಳಿದರು. ಹಾಗಾಗಿ ಎಲ್ಲ ಇಲ್ಲಿ ಪ್ಯಾಕ್ ಮಾಡಿಟ್ಟಿದ್ದೀನಿ ನೋಡಿ.
ಇಲ್ಲಿ ಎಲ್ಲವಷ್ಟು ಪ್ರತಿಯೊಂದು ಒಂದು ಕೆ ಜಿ ಅರ್ಧ ಕೆ ಜಿ ಕಂಪ್ಲೀಟಾಗಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಮತ್ತೆ ನಾವು ತೊಗೊಳ್ಬೋದು, ಬಟ್ ಅವರಾದರೆ ಎಲ್ಲಿ ತೊಗೋತಾರೆ ಅಲ್ವಾ? ಸೊ ಹಾಗಾಗಿ ಕಂಪ್ಲೀಟಾಗಿ ಇಟ್ಟಿದ್ದೀನಿ. ಸೊ ಇನ್ನೇನಿಲ್ಲ, ಕಿಚನ್ ಕೂಡ ನೀಟಾಗಿ ಕ್ಲೀನ್ ಆಗಿದೆ. ಸೊ ಈಗ ಇನ್ನು ಆದಷ್ಟು ರೂಮ್ ಕ್ಲೀನ್ ಮಾಡ್ಕೊಂಡಂದರೆ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ. ನೋಡಬೇಕು ಏನೆಲ್ಲ ಇರುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಬನ್ನಿ ಫ್ರೆಂಡ್ಸ್. ಇನ್ನು ಇಷ್ಟೊತ್ತನ ವಾರ್ಡ್ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆ ಬಟ್ಟೆ ಅಂತೂ ಇಷ್ಟು ಗಲೀಜು ಅಷ್ಟೇ ಆಗಿತ್ತು. ಕೆಲವೊಂದು ಏನು ದೊಡ್ಡ ದೊಡ್ಡ ಫ್ರಾಕ್ ಇರುತ್ತಲ್ಲ, ಹಾಕ್ಕೊಂಡು ಹೋಗಿ ಅಷ್ಟೇ ಇಟ್ಬಿಟ್ಟಿದ್ಲು. ನಾನು ಹೋಗಿ ನೋಡಿ ಕೆಲವೊಂದು ವಾಷಿಂಗ್ ಮಾಡೋಂಥದ್ದೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಸೊ ವಾಶ್ ಮಾಡಬೇಕು. ಹಾಗೆ ವಾರ್ಡ್ರೂಮ್ ಕ್ಲೀನ್ ಮಾಡ್ಕೋವಾಗ ಎಷ್ಟೊಂದು ಕ್ಲಿಪ್ ಸಿಕ್ಕು ನನಗೆ. ಓ ಮೈ ಗಾಡ್, ಎಲ್ಲಿ ಹೋದವು ಕ್ಲಿಪ್ಪು ಅಂತ ಹೇಳ್ಬಿಟ್ಟು ಭಾಳ ದಿನದಿಂದ ಹುಡುಕ್ತಾ ಇದ್ದೆ. ಅಷ್ಟು ಕ್ಲಿಪ್ಗಳು ಸಿಕ್ಕು. ಏನಾಗುತ್ತೆ ಅಂತಂದರೆ, ನಾನು ಹಾಕ್ಕೊಂಡಿರ್ತೀನಲ್ಲ, ಅದು ಇಷ್ಟ ಆಗಿ ಅವಳು ಕೂಡ ಟ್ರೈ ಮಾಡೋಕ್ಕೆ ಹೋಗಿ ಅದು ವಾರ್ಡ್ರೋಬಲ್ಲಿ ಒಕ್ಕಟ್ಬಿಡ್ತಾಳೆ. ಸೊ ಎಲ್ಲಿ ಬೇಕಲ್ಲಿ ಒಕ್ಕಟ್ಬಿಡ್ತಾಳೆ ಅವಳು. ಹಾಗಾಗಿ ಕ್ಲೀನ್ ಮಾಡುವಾಗ ಅವಳು ಬಟ್ಟೆಯಿಂದ ಅವಳು ಬಟ್ಟೆಯಿಂದ ಇಷ್ಟೊಂದು ಕ್ಲಿಪ್ಸ್ಗಳಿದ್ದು ಅದಿಷ್ಟು ಒಂದು ಕಡೆ ಇಟ್ಟಿದ್ದೀನಿ, ಸಪ್ರೇಟಾಗಿ ಮಾಡಿಡ್ಬೇಕಂತ ಹೇಳಿಬಿಟ್ಟು. ಸೊ ಇಷ್ಟೊತ್ತನ ಅದೇ ಕ್ಲೀನಿಂಗ್ ಆಯಿತು. ಈಗ ಟೈಮ್ ಬಂದುಬಿಟ್ಟು ಒನ್ ತರ್ಟಿ ಆಗ್ತಾಯಿದೆ. ಹಾಗಾಗಿ ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು. ಹಾಗಾಗಿ ಕಿಚನ್ ರೂಮಿಗೆ ಬಂದಿದ್ದೀನಿ. ಸೊ ಇಲ್ಲಿ ರೈಸಿಗೆ ಇಟ್ಟಿದ್ದೀನಿ, ಆಮೇಲೆ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಆಮೇಲೆ ಸೊಪ್ಪು ತೊಗೊಂಡು ಬಂದಿದ್ದರು, ಅದನ್ನು ಸೊಪ್ಪು ಸೋಸ್ತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ಸ್ವಲ್ಪ ಸೋಸಿದ್ದೀನಿ. ಏನಾಗುತ್ತಂದರೆ ನಿಂತು ನಿಂತು ಅಡುಗೆ ಮಾಡಿ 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 ಕಾಲು ಪೇನ್ ಆಗ್ತಾಯಿದೆ, ಪಾದ ಇದೆಯಲ್ಲ ತುಂಬ ಪೇನ್ ಆಗ್ತಾಯಿದೆ. ಹಾಗಾಗಿ ಸೊ ಅವಾಗವಾಗ ನಾನು ರೆಸ್ಟ್ ತೊಗೋತೀನಿ. ಅದಕ್ಕೋಸ್ಕರ ಇದೊಂದು ಕಿಚನಲ್ಲಿ ಇದೊಂದು ಚೇರ್ ಇಟ್ಕೊಂಡಿರ್ತೀನಿ ನಾನು, ಏನಾದರೂ ಸೋಸೋದಕ್ಕಾಗಿರ್ಬೋದು. ಆಮೇಲೆ ಇಲ್ಲೇ ಕೂತ್ಕೊಂಡು ಅಡುಗೆ ಮಾಡ್ತೀನಿ. ಹಾಗಾಗಿ ಇದೊಂದು ಚೇರ್ ಅಂತೂ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ನಿಂತ್ಕೊಂಡು ಅಡುಗೆ ಮಾಡೋದು ಅಂದರೆ ಸ್ವಲ್ಪ ಕಾಲು ಪೇನ್ ಬರ್ತಾಯಿದೆ. ಸೊ ಇಲ್ಲಿ ಇಟ್ಟಿದ್ದೀನಿ ನೋಡಿ, ಇದು ಮೆಂತ್ಯ ಪಲ್ಯ ಸೋಸ್ತಾ ಇದ್ದೀನಿ. ಆಲ್ರೆಡಿ ಇಲ್ಲಿ ಅಡುಗೆ ಮಾಡಿಟ್ಟಿದ್ದೀನಿ. ಬದನೆಕಾಯಿ ಇದ್ದು ಹಾಗಾಗಿ ತುಂಬಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಂಚಿನಲ್ಲಿ ಫ್ರೈ ಮಾಡಿದ್ದೀನಿ, ತುಂಬ ಟೇಸ್ಟ್ ಆಗಿರುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಕಾಳಿನ ಪಲ್ಯ ಮಾಡಿದ್ದೀನಿ, ಒಂದು ಸ್ವಲ್ಪ ಶೇಂಗಾನ ಹುರ್ಕೊಂಡಿದ್ದೀನಿ. ಶೇಂಗಾ ಸೊ ಭಾಳ ದಿನ ಆಯಿತು ಶೇಂಗಾ ತಿನ್ಬೇಕು ತಿನ್ಬೇಕಂತ ಅನ್ನಿಸ್ತು, ಹಾಗಾಗಿ ಹುರ್ಕೊಂಡಿದ್ದೀನಿ. ಸೊ ಇಲ್ಲಿ ಮೇಲೆ ಇಟ್ಟಿದ್ದೀನಿ, ಸ್ವಲ್ಪ ಬಿಸಿ ಇದೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಇಟ್ಟಿದ್ದೀನಿ. ಸೊ ಈಚೆ ಕಡೆ ಬಂದುಬಿಟ್ಟು ಇಲ್ಲಿ ರೈಸಿಗೆ ಇಟ್ಕೊಂಡಿದ್ದೀನಿ. ಇದಿಷ್ಟು ಸೊಪ್ಪು ಸೋಸ್ಕೊಂಡು ಅದಾದಮೇಲೆ ರೊಟ್ಟಿ ಮಾಡಬೇಕು.
ಸೊ ಅದಿಷ್ಟು ಸೊಪ್ಪಿದೆ, ಅದಿಷ್ಟು ಸೋಸ್ಕೊಂಡು ಅದಾದಮೇಲೆ ಸ್ವಲ್ಪ ದಪಾಟ್ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡ ಬರುವಾಗ ನಮ್ಮ ಅತ್ತೆ ದಪಾಟ್ ಹಿಟ್ಟು ಕೊಟ್ಟು ಕಳಿಸಿದ್ರು, ಅದು ಅಷ್ಟೇ ಇಟ್ಟಿದ್ದೀನಿ, ಒಂದು ಸರಿ ಕೂಡ ಮಾಡಿಲ್ಲ. ಸೊ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಅದಿಷ್ಟು ಸೋಸ್ಕೊಂಡು ಅದಿಟ್ಟು ಹಿಟ್ಟು ಸೋಸಿ ಆಮೇಲೆ ರೊಟ್ಟಿ ಮಾಡಿಟ್ನಂದರೆ ಸೊ ಮಧ್ಯಾಹ್ನದ ಅಡುಗೆ ಫಿನಿಶ್ ಆಗಿಬಿಡುತ್ತೆ. ಸೊ ಈಗ ಹೋಗಿ ಇದಿಷ್ಟು ಅಡುಗೆ ಮುಗಿಸ್ಕೊಂಡು ಅದಾದಮೇಲೆ ತೋರಿಸ್ತೀನಿ ವಾರ್ಡ್ರೂಬ್ ಯಾವ ರೀತಿಯಾಗಿ ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಮಾಡಾಗ್ಬಿಟ್ಟಿದೆ, ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ ನೋಡಿ, ಸಿಕ್ಕಾಪಟ್ಟೆ ಮಾಡಾಗಿದೆ. ನಿನ್ನೆ ಮಳೆ ಬರಲ್ಲ ಅಂತ ಅಂದ್ಕೊಂಡ್ವಿ, ಬಟ್ ನೈಟು ಮಳೆ ಬಂದ್ಬಿಡ್ತು. ಊರಲ್ಲಿ ಕೂಡ ಮಳೆ ಬಂದಿದೆ ಅಂತೆ. ಸೊ ಇಲ್ಲಿ ಕೂಡ ಮಳೆ ಬರೋ ಚಾನ್ಸಸ್ ಜಾಸ್ತಿನೇ ಇದೆ, ಯಾಕಂದರೆ ಸಿಕ್ಕಾಪಟ್ಟೆ ಮಾಡಾಗ್ಬಿಟ್ಟಿದೆ. ಓಕೆ ಗೈಸ್, ಈಗ ಹೋಗಿ ನಾನು ರೊಟ್ಟಿ ಮುಗಿಸ್ಕೊಂಡು ಅದಾದಮೇಲೆ ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನು ವಾರ್ಡ್ರೋಬೆಲ್ಲ ಕ್ಲೀನ್ ಮಾಡಿದೆ. ಇನ್ನು ಅದಾದಮೇಲೆ ಮುದ್ದೆ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸೊಪ್ಪೆಲ್ಲ ಬಿಡಿಸ್ಕೊಂಡು ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಸಾರು ಮಾಡಬೇಕು, ಬಸ್ಸಾರು ಅಂತ ಹೇಳಿಬಿಟ್ಟು ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಆನಿಯನ್, ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಆಮೇಲೆ ಮೆಣಸು, ಕರಿಬೇವು, ಕೊತ್ತಂಬರಿ, ಸೊ ಇಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ನಮ್ಮ ತಂಗಿ ಕೂಡ ಬಂದ್ಲಲ್ವ, ಅವಳಿಗೂ ಕೂಡ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಅವಳು ನಾವು ಸೇರಿಕೊಂಡು ಅಡುಗೆನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಮಸಾಲೆ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಬೇಳೆ ಕುದಿಸ್ಬಿಟ್ಟು ಒಂದು ಕಪ್ಪು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ ಸಾಂಬಾರಿಗೆ ಬಸ್ಸಾರಿಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಪಲ್ಯ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಪಲ್ಯಕ್ಕೆ ರೆಡಿ ಮಾಡಿದ್ದೀನಿ. ಇನ್ನು ಸಾರ್ಗಿಂತೂ ಪಲ್ಯನೇ ಜಾಸ್ತಿ ತಿಂತಾರೆ, ಹಾಗಾಗಿ ಅದನ್ನು ಜಾಸ್ತಿನೇ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇನ್ನು ಬನ್ನಿ ಸ್ಟಾರ್ಟ್ ಮಾಡೋಣ. ಇನ್ನು ಇಲ್ಲಿ ಆನಿಯನ್ ಹುರ್ಕೊಳ್ತಾ ಇದ್ದೀನಿ, ನೀಟಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ಟೊಮೊಟೊ, ಆಮೇಲೆ ಕರಿಬೇವು, ಸೊ ಕಂಪ್ಲೀಟಾಗಿ ಎಲ್ಲ ಐಟಮ್ಸ್ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಸ್ಮೆಲ್ ಆಗಿರ್ಬೋದು, ಘಮ, ಆಮೇಲೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ತೆಂಗಿನಕಾಯಿನ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಸೊ ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಅಂದರೆ ಇದೇ ಐಟಮ್ಸು. ಕಂಪ್ಲೀಟಾಗಿ ಫ್ರೈ ಮಾಡ್ಕೊಂಡಿರುವಂಥದ್ದು ಅಷ್ಟು ತೊಗೊಂಡು ಬಂದು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಮಿಕ್ಸಿಗೆ ಹಾಕ್ಕೊಳ್ಬೇಕಾದ್ರೆ ಜೀರಿಗೆ, ಆಮೇಲೆ ಸಾಲ್ಟು, ಆಮೇಲೆ ಖಾರದ ಪುಡಿ, ಗರಂ ಮಸಾಲ ಪುಡಿ, ಆಮೇಲೆ ಕೊತ್ತಂಬರಿ, ಇಷ್ಟು ಐಟಮ್ಸನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಸಾಲ್ಟು, ಖಾರದ ಪುಡಿ, ಅರಿಶಿನ, ನಿಮಗೆ ಜಾಸ್ತಿ ಖಾರ ತಿನ್ನಬೇಕು ಅಂತ ಅನಿಸಿದ್ರೆ ಜಾಸ್ತಿ ಖಾರನ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಖಾರನ ಹಾಕ್ಕೊಳ್ತಾ ಇದ್ದೀನಿ. ತಿನ್ನೋರು ತುಂಬ ಜಾಸ್ತಿನೇ ತಿಂತಾರೆ, ಒಬ್ಬೊಬ್ಬರು ಖಾರ ಇಷ್ಟಪಡ್ತಾರೆ. ಹಾಗಾಗಿ ನಮ್ಮ ಮನೆಯಲ್ಲಿ ತುಂಬ ಜಾಸ್ತಿ ಖಾರನ ಇಷ್ಟಪಡೋದ್ರಿಂದ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಕಂಪ್ಲೀಟಾಗಿ ಗ್ರೈಂಡ್ ಮಾಡ್ಕೋಬೇಕು, ಪೇಸ್ಟು ತುಂಬ ಚೆನ್ನಾಗಿ ಬರಬೇಕು. ಇದಕ್ಕೆ ನಾನು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಅದಿಷ್ಟು ಸೇರಿ ನೀಟಾಗಿ ಪಾಣೆ ಹೊಡಿಬೇಕು. ಸೊ ಪಾಣೆ ಹೊಡೆದ ಮೇಲೆ ಸಾರು ಕೂಡ ರೆಡಿ ಆಯಿತು. ಇನ್ನು ಅದನ್ನು ಬೇಯಿಸೋಕ್ಕಿಟ್ಟು ಅದಾದಮೇಲೆ ಇಲ್ಲಿ ಮುದ್ದೆನ ರೆಡಿ ಮಾಡ್ಕೊಂಡಿದ್ದೀನಿ. ಮುದ್ದೆ ಕಟ್ತಾಯಿದ್ದೀನಿ. ಮುದ್ದೆ ಅಂತೂ ನಾನು ಸ್ವಲ್ಪ ಸ್ವಲ್ಪ ಸಾಫ್ಟ್ ಇರಲಿ, ಮಕ್ಕಳು ತಿಂತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಳಸಾಗಿದೆ, ಆದರೂ ಕೂಡ ಪರವಾಗಿಲ್ಲ, ತುಂಬ ಟೇಸ್ಟ್ ಬರುತ್ತೆ. ಸಾರು ಮತ್ತು ಪಲ್ಯ ಇರುತ್ತಲ್ವ, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ರೆಡಿ ಆಯ್ತಲ್ವ, ಇನ್ನು ಮಕ್ಕಳಿಗೆ ಒಂದೊಂದು ಮುದ್ದೆನ ಊಟಕ್ಕೆ ಕೊಡ್ತಾಯಿದ್ದೀನಿ. ಅವರು ಕೂಡ ತಿಂತಾಯಿದ್ರು, ತುಂಬ ಚೆನ್ನಾಗಿದೆ ಮಮ್ಮಿ ಅಂತ ಹೇಳಿಬಿಟ್ಟು. ಅಷ್ಟೊತ್ತಿಗೆ ನಮ್ಮ ತಂಗಿ ಕೂಡ ಊಟ ಮುಗಿಸ್ಕೊಂಡ್ಳು. ಸೊ ಮುದ್ದೆ ಅಂತೂ ಇಷ್ಟು ಚೆನ್ನಾಗಿ ಬಂದಿತ್ತು. ಸಾರು ಪಲ್ಯ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ನಾನು ಕೂಡ ಊಟ ಮುಗಿಸ್ಕೊಂಡು ಅದಾದಮೇಲೆ ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಈಗ ನೈಟಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದುಬಿಟ್ಟು ನೈನ್ ತರ್ಟಿ ಆಗ್ತಾ ಇದೆ. ಸೊ ನೈನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೊತ್ತನ ಅಡುಗೆ ಆಯಿತು, ಅದಾದಮೇಲೆ ವಾರ್ಡ್ರೋಬ್ ಕ್ಲೀನ್ ಆಯಿತು. ಸೊ ಅಮ್ముಗೆ ಇಷ್ಟೊತ್ತನ ಹೋಮ್ವರ್ಕ್ ಕೂಡ ಮಾಡಿಸ್ದೆ. ಸೊ ಅವಳದು ಡ್ಯಾನ್ಸ್ ಕಾಂಪಿಟೇಷನಲ್ಲಿ ನಾಳೆ ಪಾರ್ಟಿಸಿಪೇಟ್ ಮಾಡ್ತಾಳೆ. ಹಾಗಾಗಿ ಒಂದು ಕಾರ್ಡ್ ಕೊಟ್ಟಿದ್ದರು. ಆ ಕಾರ್ಡ್ನಲ್ಲಿ ನೇಮೆಲ್ಲ ಮೆನ್ಷನ್ ಮಾಡಿ ಅದಾದಮೇಲೆ ಸೈನ್ ಮಾಡಬೇಕು. ನೇಮೆಲ್ಲ ಮೆನ್ಷನ್ ಮಾಡಿ ಅದಾದಮೇಲೆ ಅದರಲ್ಲಿ ಎಲ್ಲ ಫಿಲಪ್ ಮಾಡೋದಿರುತ್ತೆ. ಆಮೇಲೆ ಒನ್ ತೌಸಂಡ್ ರುಪೀಸ್ ಅಲ್ಲ, ಹಾಂ ಒನ್ ತೌಸಂಡ್ ರುಪೀಸ್ ಪೇ ಮಾಡಬೇಕು. ಸೊ ಹೀಗೆ ಆ್ಯನ್ಯುವಲ್ ಫಂಕ್ಷನ್ದು ಪ್ರಿಪ್ರೇಷನ್ ನಡೀತಾ ಇದೆ ಇವ್ರ ಸ್ಕೂಲಲ್ಲಿ. ಸೊ ಎಲ್ಲ ಕಾಸ್ಟ್ಯೂಮ್ ಅವರೇ ಕೊಡ್ತಾರೆ, ಹಾಗಾಗಿ ನಾವು ಅಮೌಂಟ್ ಅಷ್ಟು ಕೊಡಬೇಕು. ಅಪ್ಪುಗೆ ಬೇಡ ಅಂತ ಹೇಳಿದ್ದೀನಿ, ಯಾಕೆ ಗೊತ್ತಾ, ಅವನಿಗೆ ಸ್ಟಡಿನೇ ದೊಡ್ಡದು ಸಮಸ್ಯೆ. ಅದರಲ್ಲಿ ಡ್ಯಾನ್ಸ್ ಅಂದ್ಕೊಳ್ಳಿ, ಡ್ಯಾನ್ಸ್ ಮಾಡ್ತಾ ಇದ್ದಂದರೆ ಸ್ಟಡಿ ಬಗ್ಗೆ ಅಷ್ಟೊಂದು ಕಾನ್ಸಂಟ್ರೇಟ್ ಇರೋದಿಲ್ಲ. ಅದಕ್ಕೋಸ್ಕರ ಅವನಿಗೆ ಬೇಡ ಅಂತ ಇದ್ದೀನಿ. ಅವನು ಮಾಡ್ತೀನಿ ಅಂತೇಳಿ ಹಠ ಮಾಡ್ತಾ ಇದ್ದಾನೆ. ನಿನ್ನೆ ಹ್ಞೂ ಅಂತೇಳಿ ಸೊ ಅಷ್ಟೇ ಬರ್ಸ್ಕೊಂಡು ಹೋದ. ಅದಾದಮೇಲೆ ಇವತ್ತು ಅವನಿಗೆ ಎಲ್ಲರೂ ಸ್ಕೂಲಲ್ಲಿ ಮಾಡ್ತಾ ಇದ್ದಾರೆ, ನಾನು ಮಾಡ್ತೀನಿ ಅಂತ ಹೇಳ್ದ. ಹಾಗಾಗಿ ಸೊ ಅವನಿಗೂ ಕೂಡ ಮಾಡೋದಕ್ಕೆ ಹೇಳಿದ್ದೀನಿ. ಅವನಿಗೂ ಕೂಡ ನಾಳೆ ಪೇ ಮಾಡಬೇಕು. ಇವಳ್ದು ಒನ್ ತೌಸಂಡ್, ಆಮೇಲೆ ಅವನದು ಕೂಡ ಒನ್ ತೌಸಂಡ್, ಇಬ್ಬರದು ಪೇ ಮಾಡಬೇಕು. ಸೊ ಅಮ್ముಗೆ ತುಂಬ ಇಷ್ಟ ಡ್ಯಾನ್ಸಲ್ಲಿ ಡ್ಯಾನ್ಸ್ ಮಾಡೋದು, ಅದರ್ ಆ್ಯಕ್ಟಿವಿಟೀಸ್ ಮಾಡೋದು ಅಂದರೆ ತುಂಬಾ ಇಷ್ಟ ಅಪ್ಪು. ಸೊ ನಾಳೆ ಅವ್ರಿಗೆ ಇಬ್ಬರಿಗೂ ಅಮೌಂಟ್ ಕೊಟ್ಟು ಕಳಿಸ್ಬೇಕು. ಅಮ್ಮುಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ, ಅವಳು ತುಂಬ ಚೆನ್ನಾಗಿ ಕೂಡ ಮಾಡ್ತಾಳೆ. ಸೊ ಅಷ್ಟೊಂದು ಸ್ಟೆಪ್ಸ್ ಏನು ಹೇಳ್ಕೊಡೋ ಅವಶ್ಯಕತೆ ಇಲ್ಲ, ಆರಾಮ್ಸೆಯಾಗಿ ಮಾಡ್ತಾಳೆ. ಸೊ ಅವಳಿಗೆ ಏನೂ ಹೆವಿ ಅನಿಸಲ್ಲ. ಈಗ ಡ್ಯಾನ್ಸ್ ಅಂದ್ಕೊಳ್ಳಿ, ಡ್ಯಾನ್ಸು ಆಮೇಲೆ ಅಪ್ಪು ಪ್ಯಾನ್ ಹಚ್ಚು.
ಸುಲತ ಹಚ್ಚ ಫ್ಯಾನ್ ಹಚ್ಚು.
ಈಗ ಡ್ಯಾನ್ಸು ಆಮೇಲೆ ಸ್ಟಡಿ ಅವಳಿಗೆ ಅಷ್ಟೊಂದು ಹೆವಿ ಅನಿಸಲ್ಲ, ಈಸಿಯಾಗಿ ತೊಗೊಂಡು ಹೋಗ್ತಾಳೆ. ಸೊ ಅವಳಿಗೆ ನಾನು ಮಾಡೋದಕ್ಕೆ ಹೇಳಿದ್ದೀನಿ, ಅವನಿಗೆ ಬೇಡ ಅಂತ ಹೇಳ್ತಾ ಇದ್ದೀನಿ, ಆದರೂ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಸೊ ನೋಡಬೇಕು, ಅವನಿಗೆ ಕಂಫರ್ಟಬಲ್ ಅನ್ನಿಸ್ತು ಅಂದರೆ ಮಾಡು ಅಂತ ಹೇಳ್ತೀನಿ, ಇಲ್ಲ ಹೋದರೆ ಇಲ್ಲ. ಸೊ ಅಮ್ಮಗೆ ಈಗ ಊಟ ಕೊಟ್ಟಿದ್ದೀನಿ. ಸೊ ಇವತ್ತು ನೈಟ್ಗೆ ಏನು ಮಾಡ್ಕೊಂಡಿಲ್ಲ ನಾನು, ಮಧ್ಯಾಹ್ನ ಮಾಡಿದ್ನಲ್ಲ ಅದೇ ಸಿಕ್ಕಾಪಟ್ಟೆ ಇದೆ. ಊಟ ಯಾರೂ ಅಷ್ಟೊಂದು ಸರಿಯಾಗಿ ಮಾಡಿಲ್ಲ, ಹಾಗಾಗಿ ನೈಟ್ ಬರೀ ಸಾರು ಅಷ್ಟು, ಅದು ರೈಸ್ ಅಷ್ಟೇ ಮಾಡ್ಕೊಂಡಿದ್ದೀನಿ, ಆಮೇಲೆ ಸಾರು ಬಿಸಿ ಮಾಡ್ಕೋಬೇಕಷ್ಟೆ. ಹಾಗಾಗಿ ಸೊ ಅಮ್ಮು ಈಗ ಊಟ ಮಾಡ್ತಾ ಇದ್ದಾಳೆ. ಇಷ್ಟೊತ್ತನ ಹೊರಗಡೆ ಹೋಗಿ ಆಟ ಆಡ್ಕೊಂಬಂದ್ಲು, ಇಡೀ ಅಪಾರ್ಟ್ಮೆಂಟೇ ಹವಾಸ್ ಆಗ್ಬಿಡುತ್ತೆ. ಇವಳು ಹೊರಗಡೆ ಹೋದ್ಲಂದರೆ ಫುಲ್ ಹವಾ, ಎಲ್ಲರೂ ಜಾಗ್ರ ಆಗ್ಬಿಡ್ತಾರೆ. ಅಷ್ಟು ಆ್ಯಕ್ಟಿವ್ ಆಗಿ ಆಟ ಆಡೋದು, ಆಮೇಲೆ ಚೀರೋದು ಏನೆಲ್ಲ ಮಾಡ್ತಾಳೆ ಹೊರಗಡೆ ಹೋಗಿ. ಇಷ್ಟೊತ್ತನ ಹೊರಗಡೆ ಹೋಗ್ಬಿಟ್ಟಿದ್ಲು, ಹೋಗಿ ಕರ್ಕೊಂಡು ಬಂದೆ. ಟೈಮ್ ಬೇರೆ ಆಗ್ತಾಯಿದೆ. ಸೊ ಹಾಗಾಗಿ ಊಟ ಮಾಡಿಸಿ ಮಲಗಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. ಸೊ ಗಾಯ್ಸ್, ಹಾಗಾಗಿ ವೈ ಹ್ಞೂ ಹೇಳೇನು ಹೇಳ್ತಿ? ಹ್ಞೂ ಹೇಳು. ಚಿಕ್ಕಿ ಚಿಕ್ಕಿಗೆ ಹಾಯ್ ಏನು, ಚಿಕ್ಕಿಗೆ ಹಾಯ್ ಏನು, ಚಿಕ್ಕಿಗೆ ಹಾಯ್ ಏನು.
Hi.
So guys, ಈಗ ಅವಳದು ಊಟ ಆಯಿತು, ಹಾಗಾಗಿ ಸೊ ನಾವು ಕೂಡ ಊಟ ಮಾಡ್ತೀವಿ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, good night, good night.
ಅವನಿಗೆ ತೋರ್ಸು. Have a nice day, sweet dream.
<laughs>